ಇತಿಹಾಸ ಪುಟ ವಂಚಿತರಾದ ಸೈನಿಕರನ್ನು ಕುರಿತು ನಗರದಲ್ಲಿರುವ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಫ್ರೀಡಂ ವಾಲ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸೈಬರ್ ಕ್ರೈಂನ ಸಬ್ ಇನ್ಸ್ಪೆಕ್ಟರ್ ಆದ ಗವಿರಾಜ್ ರವರು ಫ್ರೀಡಂ ಬೋರ್ಡ್ಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಆಗುತ್ತಿರುವ ಆನ್ಲೈನ್ ವಂಚನೆ ಹಾಗೂ ಸೋಷಿಯಲ್ ಮೀಡಿಯಾದಿಂದ ಆಗುತ್ತಿರುವ ಅನಾಹುತಗಳನ್ನು ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ತಿಳಿಸಿಕೊಟ್ಟರು.
ಮೀಡಿಯಾನ ಕಾನ್ಸೆಪ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ, ಬಟ್ ಅಷ್ಟೇ ಡೇಂಜರಸ್ ಆಗಿದೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಇಲ್ಲೇ ಎದುರುಗಡೆ ರೋಡ್ ಇದೆ. ಸೊ ರೋಡ್ ಇದೆ, ಒಂದು ವೆಹಿಕಲ್ ಇದೆ. ಸೊ ವೆಹಿಕಲ್ ಒಳ್ಳೆ ರೋಡ್ ಇದೆ, ವೆಹಿಕಲ್ ಸ್ಪೀಡ್, ನಮ್ಮ ತನ್ನ ಅಪ್ಪಂದು ಒಳ್ಳೆ ಒಳ್ಳೆ ಕಾರ್ ಇದೆ, ಒನ್ ಟ್ವೆಂಟಿಲಿ ಹೋಗುತ್ತೆ, ಒನ್ ಫಾರ್ಟಿಲಿ ಹೋಗುತ್ತೆ, ಹೋಗುತ್ತಲ್ವಾ ಕಾರು? ಸೊ ಓಡ್ಸಕ್ಕಾಗುತ್ತಾ ಅಷ್ಟು ಅಲ್ಲ? ಸೊ ಎಚ್ಚರಿಕೆಯಿಂದ ಕಾಷನ್ಸ್ ಇರ್ಬೇಕು ನಮಗೆ. ಸೊ ಅದೇ ರೀತಿ ಸೋಷಿಯಲ್ ಮೀಡಿಯಾ ಹೌದು, ಅದೊಂಥರ ಥ್ರಿಲ್ ಕೊಡುತ್ತೆ, ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಅಥವಾ ಫಾಲೋವರ್ಸ್ ಹತ್ರ ನಾವು ತುಂಬಾ ಕನೆಕ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ವಯಸ್ಸಂತೂ ತುಂಬಾ ಚೆನ್ನಾಗಿರುತ್ತೆ ಸೋಷಿಯಲ್ ಮೀಡಿಯಾ. ಬಟ್ ಕೆಲವೊಂದು ಕೆಲವೊಂದು ಎಚ್ಚರಿಕೆ ನೀವು ವಹಿಸಲೇಬೇಕು. ಯಾಕೆಂದ್ರೆ ರೋಡಲ್ಲಿ ಹೋಗಿದ್ರೆ ಆಕ್ಸಿಡೆಂಟ್ ಆದ್ರೆ ಹೇಗೆ ಪ್ರಾಣ ಕಳ್ಕೊತೀವಿ ಅಥವಾ ನಮ್ಗೆ ಏನೋ ಅನಾಹುತ ಆಗುತ್ತೋ, ಅದೇ ರೀತಿ ಅಫೆಕ್ಟ್ ಸೋಷಿಯಲ್ ಮೀಡಿಯಾ ಲೈಫಲ್ಲೂ ಕೂಡ ನಿಮಗೆ ಆಗುತ್ತೆ. ಹೇಳ್ಬೋದು, ಹೇಗೆ ಆಕ್ಸಿಡೆಂಟ್ ಆಗುತ್ತೆ ಸರ್, ಅದು ಇದು ಅದು ಫಿಸಿಕಲ್ ವರ್ಲ್ಡ್, ಇದು ವರ್ಚುವಲ್ ವರ್ಲ್ಡ್ ಅಂತ. ಸೊ ವರ್ಚುವಲ್ ವರ್ಲ್ಡಲ್ಲೂ ಅಷ್ಟೇ, ನಮ್ಮ ರೆಪ್ಯುಟೇಷನ್ ಒಂದ್ಸಲ ನಾವು ಕಳ್ಕೊಂಡ್ರೆ ಅಲ್ವಾ, ನಮ್ಮ ಹೆಸರು ಕಳ್ಕೊಂಡ್ರೆ ನಾವಾಗ್ಲಿ ನಮ್ಮ ಫ್ಯಾಮಿಲಿ ಆಗ್ಲಿ ಆ, ಎಷ್ಟು ಲಾಸ್ ಆಗುತ್ತಲ್ಲ ಅವ್ರಿಗೆ. ಸೊ ಏನೇನು ನೀವು ಕಳ್ಕೊತೀರ ವರ್ಚುವಲ್ ವರ್ಲ್ಡಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ, ಏನು ಕಳ್ಕೊತೀರಾ ಅಂದ್ರೆ ನಿಮ್ಮ ಒಂದು ಆ ಒಂದು ಪ್ರೈವೇಟ್ ಲೈಫ್ನ ಕಳ್ಕೊಬಿಡ್ತೀರ ನೀವು. ಎಕ್ಸಾಂಪಲ್ ಕೊಡ್ತೀನಿ. ಈಗ ಯಾರೋ ಒಬ್ಬ ಫ್ರೆಂಡ್, ನೀವೇ ನಿಮ್ಮಲ್ಲಿ ಯಾರೋ ಒಬ್ಬರು ಇರ್ತಾರೆ, ಏನೋ ಒಂದು ಫೋಟೋ ಒಂದು ಅಪ್ಲೋಡ್ ಮಾಡಿರ್ತೀರ ನೀವು, ಅಪ್ಪ- ಪಪ್ಪನ ಜೊತೆನೋ ಅಮ್ಮನ ಜೊತೆನೋ ಅಥವಾ ಅಕ್ಕನ ಜೊತೆನೋ ಅಣ್ಣನ ಜೊತೆನೋ ಆ, ಊಟಿಗೋ ಬ್ಯಾಂಗ್ಳೂರ್ಗೋ ಎಲ್ಲೋ ಹೋಗಿ ಒಂದು ಸೊ ಒಂದು ನಾಲ್ಕೈದು ಫೋಟೋಗಳನ್ನ ಅಪ್ಲೋಡ್ ಮಾಡಿರ್ತೀರ. ಎಲ್ಲಿ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀರ. ಸೊ ಸಪೋಸ್ ನಿಮ್ಗೆ ಯಾರೋ ಕೆಲವೇ ಫಾಲೋವರ್ಸ್ ಅಥವಾ ಫ್ರೆಂಡ್ಸ್ಗಳು ಅದನ್ನ ನೋಡಿ ಲೈಕ್ ಅಥವಾ ವ್ಯೂ ಅಥವಾ ಲೈಕ್ ಶೇರ್ ಮಾಡಿದ್ರೆ ನಿಮಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಫೋಟೋನ almost five hundred members like ಮಾಡಿದ್ದಾರೆ, ಟೂ ಹಂಡ್ರೆಡ್ ಮೆಂಬರ್ಸ್ ಶೇರ್ ಮಾಡಿದ್ದಾರೆ, ಅಷ್ಟು ವ್ಯೂಸ್ ಇದೆ ಅಂತ ಖುಷಿ ಕೊಡುತ್ತೆ. ಬಟ್ ಯಾರು ಐನೂರು ಜನ ಫೈವ್ ಹಂಡ್ರೆಡ್ ಮೆಂಬರ್ಸ್ ಗೊತ್ತಾ ನಿಮ್ಗೆ? ಎಲ್ಲರೂ ಮಾನಿಟರ್ ಮಾಡೋಕ್ಕಾಗುತ್ತಾ? ಅದ್ರಲ್ಲಿ ಯಾವನೋ ಒಬ್ಬ ನಿಮ್ಮ ಫೋಟೋ ತಗೊಂಡು ಅದನ್ನ ಏನಾದ್ರು ಕ್ರಾಪ್ ಮಾಡಿ, ಎಡಿಟ್ ಮಾಡಿ, ಬೇರೊಂದು ಮತ್ತೊಂದು ಮಾಡಿ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರೆ ಅಲ್ವಾ, ಬಿಡ್ಬೋದಲ್ಲ? ಏನಾಗುತ್ತೆ ಅವಾಗ? ಅಪ್ಪನ ಫೋಟೋ ಇರುತ್ತೆ, ಅಮ್ಮನ ಫೋಟೋ ಇರುತ್ತೆ, ಅಕ್ಕ ಅಣ್ಣನ ಫೋಟೋ ಇರುತ್ತೆ. ಸೊ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕಾದ್ರೆ ನಾನು ತುಂಬಾ ಹೇಳಕ್ ಹೋಗಲ್ಲ ನಿಮಗೆ, some tips social media use ಮಾಡ್ಬೇಕಾದ್ರೆ ಯೂಸ್ ಮಾಡಿ. ಈಗ ನಿಮ್ಮ ಸ್ಕೂಲಲ್ಲಿ ರಿಸ್ಟ್ರಿಕ್ಷನ್ ಇದೆ, ಬಟ್ ಮನೇಲಿ ನಿಮ್ಗೆ ರಿಸ್ಟ್ರಿಕ್ಷನ್ ಇಲ್ಲ, ಯೂಸ್ ಮಾಡಿ. But use with care. ಯಾವುದೇ ಕಾರಣಕ್ಕೂ ತಮ್ಮ ಪ್ರೈವೇಟ್ ಏನು ಮ್ಯಾಟರ್, ಪ್ರೈವೇಟ್ ನಿಮ್ದು ಡಾಟಾ ಇರುತ್ತಲ್ಲ, ಎಕ್ಸೆಪ್ಟ್ your name, ಅಷ್ಟನ್ನು ಬಿಟ್ರೆ ತುಂಬಾ ನೀವು ಎಕ್ಸ್ಪ್ರೆಸ್ ಮಾಡಕ್ ಹೋಗ್ಬೇಡಿ. ಅನ್ನೋ ನಂಬರಿಂದ ಒಂದು ವಾಟ್ಸಪ್ ಅಲ್ಲಿ ನಿಮ್ಗೆ ಒಂದು ಮೆಸೇಜ್ ಅಥವಾ ಏನೋ ಒಂದು ಬಂತು ಅಂದ್ರೆ ಅದಕ್ಕೆ ರಿಪ್ಲೈ ಮಾಡಕ್ ಹೋಗ್ಬೇಡಿ. ದುಡ್ಡು ಕಳ್ಕೊಂಡ್ರೆ ಸಿಕ್ಕುತ್ತೆ, ಏನ್ ದುಡ್ಡು ನಮ್ದು ಅಕೌಂಟಲ್ಲಿ ಐದು ಸಾವಿರ ಆಯ್ತು ಹತ್ತು ಸಾವಿರ ಆಯ್ತು ಅಂದ್ರೆ ನೋ ಪ್ರಾಬ್ಲಮ್, ಹತ್ತು ಸಾವಿರ ಹೋಯ್ತು ಅನ್ಬೋದು. ಬಟ್ ಒನ್ಸ್ ನಮ್ಮ ಲೈಫ್ನ ನಾವು ಕಳ್ಕೊಂಡ್ರೆ, ನಮ್ಮ ರೆಪ್ಯುಟೇಷನ್ನ ಕಳ್ಕೊಂಡ್ರೆ, ನಮ್ಮ ಪ್ರೈವಸಿ ನಾವು ಕಳ್ಕೊಂಡ್ರೆ ಮತ್ತೆ ಅದನ್ನ ರೀಗೇನ್ ಮಾಡೋಕ್ಕಾಗಲ್ಲ. ಮತ್ತೆ ನಾವು we can't get back to our normal life ಅಲ್ವಾ? ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕಾದ್ರೆ ಹೌದು, ಯೂಟ್ಯೂಬ್ ಯೂಟ್ಯೂಬಲ್ಲೂ ಅಷ್ಟೇ, ಯೂಟ್ಯೂಬಲ್ಲಿ ಏನ್ ನೋಡ್ಬೇಕು, ಯೂಟ್ಯೂಬ್ it's like ಒಂದು ಓಷನ್, ಎಲ್ಲ ಇದೆ ಅಲ್ಲಿ, ಏನು ಹುಡುಕಿದ್ರು ನಿಮಗೆ ಸಿಗುತ್ತೆ. ಬಟ್ ನೀವು ಏನ್ ಹುಡುಕ್ತೀರ, ಬಟ್ ನೀವು ಅನ್ಕೊಂಡಿರ್ಬೋದು ಸೋಷಿಯಲ್ ಮೀಡಿಯಾ ಆಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಯೂಟ್ಯೂಬಲ್ಲಾಗ್ಲಿ ಫೇಸ್ಬುಕ್ಕಲ್ಲಾಗ್ಲಿ ನೀವೇನೇ ಮಾಡಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ. ಎಲ್ರಿಗೂ ಗೊತ್ತಾಗುತ್ತೆ. ನಮಗೆ ಸೈಬರ್ ಪೊಲೀಸ್ನವ್ರಿಗಂತೂ ಪಕ್ಕಾ ಗೊತ್ತಾಗುತ್ತೆ. ನಮ್ಮ ಹತ್ರ ಆ ರೀತಿ ಟೆಕ್ನಾಲಜಿ ಇದೆ, ಆ ರೀತಿ ಸಾಫ್ಟ್ವೇರ್ ಇದೆ, ಯಾರ್ಯಾರು ಏನೇನ ಸರ್ಚ್ ಮಾಡ್ತಾರೆ ಅನ್ನೋದು ಆ ಸರ್ಚ್ ಹಿಸ್ಟ್ರಿ ನಮಗೆ ಸಿಗ್ತಾ ಇರುತ್ತೆ. ಸೊ ನಾನು ಹೇಳ್ತಿದ್ದೀನಲ್ಲ, ಯೂಸ್ ವಿತ್ ಕೇರ್, ಖುಷಿಯಾಗಿ ಫನ್ ಫನ್ ಇರ್ಬೇಕು ಅದರಲ್ಲಿ. ಅದ್ ಬಿಟ್ಬಿಟ್ಟು ಏನೋ ಮಾಡ್ಕೊಂಡು ಅದೇ ನಮಗೆ ದೊಡ್ಡ ಒಂದು ಹೆಡೇಕ್ ಆಗೋ ರೀತಿ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಡಿ.
ಕಾರ್ಯಕ್ರಮದಲ್ಲಿ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಪ್ರಾಂಶುಪಾಲರಾದ ಸುಪ್ರಿಯಾ, ಉಪ ಪ್ರಾಂಶುಪಾಲರಾದ ನಜಮೂಸ್, ರಾಕೇಶ್, ಪ್ರೀತೇಶ್ ಉಪಸ್ಥಿತರಿದ್ದರು.